Hi friends, welcome back to my channel. ಸ್ನೇಹಿತರೆ, ನಮ್ಮ ಆಯುರ್ವೇದದಲ್ಲಿ ಅನೇಕ ಬಗೆಯ ಗಿಡಮೂಲಿಕೆಗಳಿವೆ. ಇವು ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಒಂದಾಗಿರೋದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧುವನ್ನು ಬಳಸ್ಕೊಂಡು ನಾವು ಮನೇಲೇ ಮುಲಾಮನ್ನು ತಯಾರಿಸ್ಕೊಳ್ಬೋದು ಅಥವಾ ಕ್ರೀಮನ್ನು ತಯಾರಿಸ್ಕೊಳ್ಬೋದು. ಈ ಕ್ರೀ ಈ ಕ್ರೀಮನ್ನು ಯಾವುದೇ ಬಗೆಯ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಬಳಕೆ ಮಾಡ್ಕೊಳ್ಬೋದು. ತುರಿಕೆ, ಕಜ್ಜಿ, ಎಕ್ಸಿಮಾನಂತಹ ಪ್ರಾಬ್ಲಮನ್ನು ಹಾಗೂ ಸೊರೈಸಿಸ್ನಂತಹ ಯಾವುದೇ ಬಗೆಯ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಈ ಕ್ರೀಮ್ ನಿಮಗೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಕಜ್ಜಿ, ತುರಿಕೆ, ಗಜಕರ್ಣನೂ ಕೂಡ ಹಾಗೂ ಚರ್ಮದ ಯಾವುದೇ ಪ್ರಾಬ್ಲಮನ್ನು ದೂರಪಡಿಸಲಿಕ್ಕೆ ಈ ಮುಲಾಮು ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಇವತ್ತಿನ ಈ ಮುಲಾಮನ್ನು ತಯಾರಿಸಲಿಕ್ಕೆ, ಕ್ರೀಮನ್ನು ತಯಾರಿಸಲಿಕ್ಕೆ ನಮಗೆ ಬೇಕಿರೋದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಸಾಮಾನ್ಯವಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಜ್ಯೇಷ್ಠ ಮಧು, ಮಧುಕ, ಯಷ್ಟಿ ಮಧು ಅಂತಲೂ ಕೂಡ ಕರೀತಾರೆ. ಸಕ್ಕರೆಗಿಂತ ಸಿಹಿಯಾಗಿರುತ್ತೆ ಇದು. ಇದರ ಕಷಾಯ ಮಾಡಿಕೊಂಡು ಕುಡಿದ್ರೆ ಸಕ್ಕರೆ ಹಾಕಬೇಕಾಗಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಹಾಗೂ ಸಿಹಿಯಾಗಿರುತ್ತೆ. ಒಣ ಕೆಮ್ಮು, ಗಂಟ್ಲು ಕೆರೆತ, ಗಂಟ್ಲಲ್ಲಿ ನೋವಾಗೋದು, ಕೆಮ್ಮು, ಕಫದಲ್ಲಿ ಇದು ರಿಲೀಫನ್ನು ಕೊಡುತ್ತೆ. ಹಾಗೆ ಸಂಧಿವಾತ ಹಾಗೂ ಗಂಟು ಗಂಟುಗಳಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಒಳ್ಳೆಯದು. ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಅದಲ್ಲದೆ ಮಕ್ಕಳಿಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ತಲೆಹೊಟ್ಟಿನ ಸಮಸ್ಯೆಯನ್ನು ದೂರಪಡಿಸುತ್ತೆ ಹಾಗೂ ಕೂದಲು ಉದುರುವಂತಹ ಸಮಸ್ಯೆಯನ್ನು ದೂರಪಡಿಸುತ್ತೆ. ಹಾಗೆ ಸ್ಕಿನ್ನಲ್ಲಿ ಆಗುವಂತಹ ತೊಂದರೆಗಳನ್ನು ದೂರಪಡಿಸುತ್ತೆ. ಮತ್ತು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್, ಮುಖದಲ್ಲಿ ಬಂಗು ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಜ್ಯೇಷ್ಠ ಮಧು ಬಹಳನೇ ಹೆಲ್ಪ್ ಆಗಿರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ಜ್ಯೇಷ್ಠ ಮಧುವನ್ನು ನಾವು ಸ್ಕಿನ್ನಿಗೆ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೋದು ಅಂತಂದರೆ, ಒಂದು ಚಮಚದಷ್ಟು ಜ್ಯೇಷ್ಠ ಮಧು ಪುಡಿಯನ್ನು ತೆಗೆದುಕೊಳ್ಳಿ. ಇದರ ಜೊತೆಗೆ ನಮಗೆ ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಬೇಕಾಗಿರುತ್ತೆ. ಅರಿಶಿಣದ ಪುಡಿಯಲ್ಲಿಯೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಹಾಗಾಗಿ ಬ್ಯಾಕ್ಟೀರಿಯಾದಿಂದ ಆಗಿರುವಂತಹ ಯಾವುದೇ ಗಾಯ ಆಗಿರ್ಬೋದು, ತುರಿಕೆ ಆಗಿರ್ಬೋದು, ಕಜ್ಜಿ ಆಗಿರ್ಬೋದು, ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಅರಿಶಿಣ ನಮಗೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ನಮಗೆ ಶುದ್ಧ ಆಕಳ ತುಪ್ಪ ಬೇಕಾಗಿರುತ್ತೆ. ಒಂದು ಚಮಚದಷ್ಟು ಆಕಳ ತುಪ್ಪವನ್ನು ಇದರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದು ಮುಲಾಮನ್ನು ತಯಾರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಹಾಗೆ ಇದು ಒಂದು ರೀತಿ ಪೇಸ್ಟ್ ರೀತಿಯಲ್ಲಾಗತ್ತೆ. ಇದನ್ನು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಹಾಕಿ ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಬೇಕಾದ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ತುಂಬ ದಿನಗಳವರೆಗೆ ಇಟ್ಕೋಬೇಡಿ, ಯಾಕಂದರೆ ತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಾಗಾಗಿ ಫ್ರೆಶ್ ಮಾಡಿಕೊಂಡು ಒಂದು ಹತ್ತು ದಿನ ಹದಿನೈದು ದಿನಕ್ಕೊಮ್ಮೆ ಮಾಡಿಕೊಂಡು ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಎಲ್ಲಿ ಕಜ್ಜಿ, ಗಜಕರ್ಣ ಹಾಗೆ ಸೋರಿಯಾಸಿಸ್ನಂಥ ಪ್ರಾಬ್ಲಮ್ ಇರುತ್ತೋ ಅಥವಾ ಇಸುಬಿನಂತಹ ಪ್ರಾಬ್ಲಮ್ ಇರುತ್ತೋ ಅಲ್ಲೆಲ್ಲ ನೀವು ಹಚ್ಕೊಳ್ಬಹುದು. ಅದು ಸಾಮಾನ್ಯವಾಗಿ ಮಕ್ಕಳಲ್ಲಿ ತುರಿಕೆ, ಮೈಯೆಲ್ಲ ತುರಿಸ್ತಾ ಇರುತ್ತೆ, ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಹಾಗೆ ಬೆವರಿನ ಗುಳ್ಳೆಗಳಾಗತ್ತೆ. ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಪೇಸ್ಟನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಸ್ನಾನ ಮಾಡೋಕ್ಕಿಂತ ಮುಂಚೆ ಈ ಕ್ರೀಮನ್ನು ಮೈಗೆ ಹಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಮೈಯಲ್ಲಿ ಆಗುವಂತಹ ತುರಿಕೆ ಕಡಿಮೆ ಆಗುತ್ತೆ, ಬೆವರು ಗುಳ್ಳೆಗಳು ಕಡಿಮೆ ಆಗುತ್ತೆ.
ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರಬೇಕು, ಹೆಲ್ದಿಯಾಗಿರಬೇಕು ಅಂತಂದರೆ ಅದಕ್ಕೆ ಒಳ್ಳೆಯ ಸೋಪ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಗೆ ನಮ್ಮ ಸ್ಕಿನ್ಗೂ ಕೂಡ ಗ್ಲೋ ಬೇಕು, ಮಾಯಿಶ್ಚರ್ ಬೇಕು ಅಲ್ವಾ? ಹಾಗಾಗಿ ಮಾಮಾ ಅರ್ತು ಎರಡು ಬಗೆಯ ಸೋಪ್ ತಂದಿದೆ. ಅದು ಬಂದುಬಿಟ್ಟು vitamin C moisturising lotion soap, ಇನ್ನೊಂದು ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪ್. ಈ ವಿಟಮಿನ್ ಸಿ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪಲ್ಲಿ ವಿಟಮಿನ್ ಸಿ ಹಾಗೂ ಹನಿ ಇರುತ್ತೆ. ವಿಟಮಿನ್ ಸಿ ಏನು ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಒಳ್ಳೆಯ ಬ್ರೈಟ್ನೆಸ್ಸನ್ನು ಕೊಡುತ್ತೆ, ಬ್ರೈಟ್ ಮಾಡುತ್ತೆ ಸ್ಕಿನ್ನು. ಹಾಗೆ ಜೇನುತುಪ್ಪ ಏನು ಮಾಡುತ್ತೆ, ಸ್ಕಿನ್ನನ್ನು ನರಿಷ್ ಮಾಡುತ್ತೆ, ಡೀಪಾಗಿ ಕ್ಲೀನ್ ಮಾಡಿಬಿಟ್ಟು ಮಾಯಿಶ್ಚರ್ ಕೊಡುತ್ತೆ, ಹಾಗೆ ಸ್ಕಿನ್ನನ್ನು ಇಲ್ಯುಮಿನೇಟ್ ಮಾಡುತ್ತೆ. ನೆಕ್ಸ್ಟ್ ಬಂದು ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪು. ಇದರಲ್ಲಿ ಟರ್ಮರಿಕ್ ಹಾಗೆ ಸ್ಯಾಂಡಲ್ವುಡ್ ಇದೆ. ಅರಿಶಿನ ನಿಮಗೆಲ್ರಿಗೂ ಗೊತ್ತು, ಇದು ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಅರಿಶಿನ ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಸ್ಯಾಂಡಲ್ವುಡ್ ಅಂದರೆ ಚಂದನ ನಮ್ಮ ಸ್ಕಿನ್ನನ್ನು ಸೂದನ್ ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಒಳ್ಳೆಯ ಸೂದಿಂಗ್ ಕೊಡುತ್ತೆ, ಸೂದ್ ಮಾಡುತ್ತೆ, ಚೆನ್ನಾಗಿ ಮಾಡುತ್ತೆ ನಮ್ಮ ಸ್ಕಿನ್. ಹಾಗೆ ನಮ್ಮ ಇಡೀ ಬಾಡಿಯಲ್ಲಿ ಟ್ಯಾನ್ ಆದರೆ ಅದನ್ನು ಕೂಡ ರಿಮೂವ್ ಮಾಡಲಿಕ್ಕೆ ಈ ಸೋಪು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ನಮಗೆ ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿಯ ಸೋಪ್ಸ್ಗಳು ಸಿಗುತ್ತೆ, ಅದನ್ನೆಲ್ಲ ನಾವು ಬಳಸ್ತೇವೆ. ಆದರೆ ಆ ಸೋಪ್ಸ್ಗಳೇನು ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂತಹ ನ್ಯಾಚುರಲ್ ಆಯಿಲನ್ನು ತೆಗೆದ್ಬಿಟ್ಟು ಸ್ಕಿನ್ನನ್ನು ಡ್ರೈ ಮಾಡುತ್ತೆ, ರಫ್ ಮಾಡುತ್ತೆ. ಹಾಗಾಗಿ ಸ್ಕಿನ್ನು ಇರಿಟೇಟ್ ಆಗುತ್ತೆ. ಆದರೆ ಮಾಮಾಅರ್ತ್ರವರ ಈ ಸೋಪ್ಸ್ಗಳಲ್ಲಿ ಯಾವುದೇ ಬಗೆ ಇರಿಟೇಷನ್ ಆಗೋದಿಲ್ಲ, ಹಾಗೂ ಸ್ಕಿನ್ನು ಸಾಫ್ಟ್ ಆಗಿರುತ್ತೆ ಮತ್ತು ನ್ಯಾಚುರಲ್ ಆಯಿಲ್ ಕೂಡ ಹೋಗೋದಿಲ್ಲ. ಈ ಸೋಪ್ಸ್ಗಳನ್ನು ನೀವು ಮುಖಕ್ಕಷ್ಟೇ ಅಲ್ಲದೆ ನಿಮ್ಮ ಇಡೀ ಬಾಡಿಗೂ ಸಹ ಬಳಸ್ಕೊಳ್ಬಹುದು. ಇದು ನಿಮ್ಮ ಇಡೀ ಬಾಡಿಯನ್ನು ಮಾಯಿಶ್ಚರ್ ಮಾಡುತ್ತೆ. ಈ ಸೋಪ್ಸ್ಗಳಲ್ಲಿ ಯಾವುದೇ ಬಗೆಯ ಕೆಮಿಕಲ್ ಇಲ್ಲ, ಎಸ್ ಎಲ್ ಎಸ್ ಇಲ್ಲ, ಪ್ಯಾರಾಬಿನ್ ಇಲ್ಲ, ಹಾಗೂ ಅಲರ್ಜಿ ಕೂಡ ಆಗೋಲ್ಲ ಈ ಸೋಪ್ಸ್ಗಳನ್ನು ಬಳಸೋದ್ರಿಂದ. ಹಾಗಾಗಿ ಈ ಸೋಪ್ಸ್ಗಳನ್ನು ನೀವು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಬಹುದು. ಸೊ ನಾನು ಈ ಸೋಪ್ಸನ್ನು ಬಳಸ್ಕೊಂಡು ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ ಕೂಡ ನಿಮಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂದು ಪ್ಯಾಕೆಟಲ್ಲಿ ನಾಲ್ಕು ಸೋಪ್ಸ್ಗಳು ಸಿಗುತ್ತೆ. ನಿಮಗೂ ಕೂಡ ಈ ಸೋಪ್ಗಳು ಬೇಕಾದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡುವಂಥ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಹಾಗೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನನ್ನ ಕೂಪನ್ ಕೋಡನ್ನು ಬಳಕೆ ಮಾಡ್ಕೊಳ್ಬಹುದು.
ಈ ಕೂಪನ್ ಕೋಡನ್ನು ಎಲ್ಲ ಆ್ಯಪ್ಸ್ಗಳಲ್ಲಿಯೂ ಕೂಡ ನೀವು ರಿಡೀಮ್ ಮಾಡ್ಬೋದು.
ಮಾಮಾ ಅರ್ಥ್ರವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೆಮಿಕಲ್ ಫ್ರೀ ಆಗಿವೆ ಹಾಗೂ ಟಾಕ್ಸಿನ್ಸ್ ಫ್ರೀ ಆಗಿದೆ. ನೀವು ಇದನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬಹುದು. ಇದೊಂದು ಇಂಡಿಯನ್ ಬ್ರ್ಯಾಂಡ್ ಆಗಿರುತ್ತೆ. ಮತ್ತು ನಿಮಗೆ ಅವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಮಾಮಾ ಅರ್ತು, Amazon, Flipkart, ನೈಕ್ ಹಾಗೂ ಪರ್ಪಲ್ ಡಾಟ್ ಕಾಮಲ್ಲಿ ಸಿಗುತ್ತೆ. ಮತ್ತು ನೀವು ಮಕ್ಕಳಿಗೆ, ಬೇಬೀಸ್ಗಳಿಗೆ ಏನಾದರೂ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡೋದಾದರೆ ಮಾಮಾ ಅರ್ತು Amazon ಹಾಗೂ ಫಸ್ಟ್ ಕ್ರೈಯಲ್ಲಿ ಸಿಗುತ್ತೆ. ಇವರ ಒಂದು ಅಫಿಷಿಯಲ್ ಆ್ಯಪ್ ಕೂಡ ಇದೆ, ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಮತ್ತು ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿಯೂ ಕೂಡ ಸಿಗುತ್ತೆ. ನೀವು ಅಲ್ಲಿಂದಲೂ ಕೂಡ ಪರ್ಚೇಸ್ ಮಾಡ್ಬೋದು.
ಈ ಮಾಮಾ ಅರ್ಥ್ರವರ ಒಂದು ಗುಡ್ ಪಾಯಿಂಟ್ ಏನು ಅಂತಂದರೆ, ನೀವು ಪರ್ಚೇಸ್ ಮಾಡಿದಂತಹ ಪ್ರತಿ ಆರ್ಡರ್ಗೂ ಕೂಡ ನಿಮ್ಮ ಹೆಸರಿನಲ್ಲಿ ಒಂದು ಗಿಡ ನೆಟ್ಟು ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಲಾಗುತ್ತೆ ಹಾಗೂ ಎಕ್ಸಾಕ್ಟ್ ಜಿಯೋ ಲೊಕೇಶನ್ನು ಹಾಗೂ ಪಿಕ್ಚರ್ಸ್ಗಳನ್ನು ಕೂಡ ಹಾಗೂ ಅದೇ ಜಾತಿಯ ಗಿಡಗಳನ್ನು ಕೂಡ ನಿಮಗೂ ಕೂಡ ಕಳಿಸ್ತಾರೆ. ಮಾಮಾ ಅರ್ತ್ ಅವರ ಅಫಿಷಿಯಲ್ ಆ್ಯಪ್ ಕೂಡ ಇದೆ. ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ನಿಮಗೆ ಸಿಗತ್ತೆ.
ಹಾಗೂ ಎಕ್ಸ್ಕ್ಲೂಸಿವ್ ಆಫರ್ಸ್ ಕೂಡ ನಡೀತಾ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.